ಚಿಂತಾಮಣಿ ತಾಲೂಕಿನ ಸಂತೇಕಲ್ಲಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಮುಂದಿನ ಐದು ವರ್ಷಗಳ ಅವಧಿಗೆ ನಿರ್ದೇಶಕರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಭರ್ಜರಿ ಜಯಗಳಿಸಿದ್ದಾರೆ. ಸಂಘದ ಹದಿಮೂರು ಸ್ಥಾನಗಳ ಪೈಕಿ ನಾಲ್ಕು ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾಗಿತ್ತು. ಉಳಿದ ಒಂಬತ್ತು ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಕಾಂಗ್ರೆಸ್ ಮತ್ತು ಜೆಡಿಎಸ್ ಬೆಂಬಲಿಗರ ನಡುವೆ ನೇರ ಸ್ಪರ್ಧೆ ಏರ್ಪಟ್ಟಿತ್ತು. ಒಂಬತ್ತು ಸ್ಥಾನಗಳಿಗೆ ಹದಿನೆಂಟು ಮಂದಿ ಸ್ಪರ್ಧಿಸಿದರು. K N Murthy, R Manjunath, K M Basavaraj, L Lokesh, Dilip Kumar, K Nagesh, M Manjunath, N Shankarappa, K Muniswamy ಜಯಗಳಿಸಿರುವ ಅಭ್ಯರ್ಥಿಗಳಾಗಿದ್ದಾರೆ. ಕವಿತಾ, ಎನ್ ಮಂಜುಳಾ, ಮುನಿಸ್ವಾಮಿ, ಟಿಎಂ ಕಲ್ಪನಾ ಅವಿರೋಧವಾಗಿ ಆಯ್ಕೆಯಾಗಿರುವುದು ಎಂದು ಚುನಾವಣಾಧಿಕಾರಿ ಲಲಿತಾ ತಿಳಿಸಿದ್ದಾರೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ ಬೆಂಬಲಿಗರ ನಡುವೆ ತುರುಸಿನ ಸ್ಪರ್ಧೆ ನಡೆದಿದ್ದು ಫಲಿತಾಂಶ ತೀವ್ರ ಕುತೂಹಲ ಮೂಡಿಸಿತು. ಫಲಿತಾಂಶ ಘೋಷಣೆಯಾದ ಕೂಡಲೇ ಕಾಂಗ್ರೆಸ್ ಬೆಂಬಲಿಗರು ಪಟಾಕಿಯನ್ನ ಸಿಡಿಸಿ ಸಿಹಿ ಹಂಚಿಸಿ ಹಂಚಿ ಸಂಭ್ರಮವನ್ನ ಪಟ್ಟಿದ್ದರು.
ಸಹಕಾರ ಸಂಘ ನಿಮಿತ್ತ ಚಿಂತಾಮಣಿ ತಾಲೂಕು ಇದರ ಆಡಳಿತ ಮಂಡಳಿ ಚುನಾವಣೆ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿದ್ದು, ಇದರಲ್ಲಿ ಜನರಲ್ ಕ್ಯಾಟಗರಿಗೆ ಸಾಮಾನ್ಯ ಸ್ಥಾನಕ್ಕೆ ಹದಿಮೂರು ಜನ ಸ್ಪರ್ಧೆ ಮಾಡಿದ್ದು, ಅದರಲ್ಲಿ ಏಳು ಜನ Murthy K N, R Manjunath, K M Basavaraj, L Lokesh, Dilip Kumar N, K Nagesh, M Manjunath ಇವರು ಹೈಯೆಸ್ಟ್ ಮತಗಳನ್ನು ಪಡ್ಕೊಂಡು ಗೆದ್ ಇದು ಆಯ್ಕೆ ಆಗಿದ್ದಾರೆ, ಸಾಮಾನ್ಯ ಸ್ಥಾನಕ್ಕೆ ಆಯ್ಕೆ ಆಗಿದ್ದಾರೆ. ಮತ್ತೆ ಪರಿಶಿಷ್ಟ ಜಾತಿ ಇದರಲ್ಲಿ ಸ್ಥಾನದಲ್ಲಿ ಎನ್ ಶಂಕರಪ್ಪ ಅವರು ಆಯ್ಕೆ ಆಗಿದ್ದಾರೆ. ಪರಿಶಿಷ್ಟ ಪಂಗಡ ಸ್ಥಾನಕ್ಕೆ ಮುನಿಸ್ವಾಮಿ ಕೆ ಅವರು ಆಯ್ಕೆ ಆಗಿದ್ದಾರೆ. ಯುನಾನಿಮಸ್ ಆಗಿರುವಂತಹ categories B C M A Muniswamy, B C M B Kavitha, Shrimati Kavitha, ಮಹಿಳಾ ಕ್ಯಾಟಗರಿಯಲ್ಲಿ ಶ್ರೀಮತಿ ಎನ್ ಮಂಜುಳಾ, ಕಲ್ಪನಾ ಟಿ ಎಂ.
ಮೇಡಮ್, ಅಲ್ಲ ಅಲ್ಲ ಹದಿನೇಳು ಇಪ್ಪತ್ತೊಂದ
ಟೆಸ್ಟ್ ಮಾಡಿರೋದ್ರಲ್ಲಿ ಜನ ಸ್ಪರ್ಧೆ ಮಾಡಿದ್ದು, ಅದರಲ್ಲಿ ಇಪ್ಪತ್ತೊಂದು ಜನ ಸ್ಪರ್ಧೆ ಮಾಡಿದ್ದು, ಅದರಲ್ಲಿ ಹದಿಮೂರು ಜನ ಆಯ್ಕೆ ಆಗಿದ್ದಾರೆ. ನಾಲ್ಕು ಜನ ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ, ಒಂಬತ್ತು ಜನ ಸ್ಪರ್ಧೆ ಮಾಡಿ ಆಯ್ಕೆ ಆಗಿರ್ತಾರೆ.
ಒಟ್ಟು ಹದಿಮೂರು ಸ್ಥಾನ ಇರೋದು ಈಗ.
ಹದಿಮೂರು.
ಸಹಕಾರ ಸಂಘದ ಹಾಲು ಉತ್ಪಾದಕರ ಡೈರಿಯಲ್ಲಿ ನಾವು ಎಲೆಕ್ಷನ್ ಕಂಟೆಸ್ಟ್ಗೆ ನಾಲ್ಕು ಅಪ್ಲಿಕೇಶನ್ಗಳು ಇನಾಮಿನೇಷನ್ ಅಲ್ಲಿ ನಾವು ಗೆದ್ದಿದ್ದೀವಿ. ಇನ್ನು ಉಳಿದಂತ ಒಂಬತ್ತು ಸೀಟ್ಗೆ ನಾವು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ದೀವಿ. ನಾವು ಒಂಬತ್ತರಲ್ಲಿ ಒಂಬತ್ತು ನಾವು ಕಾಂಗ್ರೆಸ್ ಸುಧಾಕರ್ ಪಾರ್ಟಿಯವರು ಭರ್ಜರಿ ಜಯ ಜಯವನ್ನು ಸಾಧಿಸಿದ್ವಿ. ಟೋಟಲಿ ಹದಿಮೂರು ಸೀಟ್ಗೆ ಹದಿಮೂರು ಜನನು ನಾವು ಸುಧಾಕರ್ ಪಾರ್ಟಿಯವರು ಗೆದ್ದಿದ್ದೀವಿ. ನಾವು ಅವರ ಮಾರ್ಗದರ್ಶನದಲ್ಲಿ ನಾವು ಉಳಿಸ್ಕೊಂಡು ಅಭಿವೃದ್ಧಿಯತ್ತ ನಾವು ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ.
ಉತ್ಪಾದಕರ ಸಹಕಾರ ಸಂಘದಲ್ಲಿ ನಾನು ಮೊದಲು ಇಪ್ಪತ್ತು ವರ್ಷ ಅಧ್ಯಕ್ಷನಾಗಿದ್ದೆ. ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಇಂದಿನ ಲಾಭನ್ನ ನಾ ಇವತ್ತು ಸುಮಾರು ನಮ್ಮ ಹತ್ರನೇ ಡಿಪಾಸಿಟೇ ಹದಿನೈದು ಹದಿನೆಂಟು ಲಕ್ಷ ಅರವತ್ತು ಲಕ್ಷ ನಮ್ಮ ಹತ್ರ ಡಿಪಾಸಿಟ್ ಇದೆ. ಆ ಮಟ್ಟದಲ್ಲಿ ನಾವು ಏನು ನಾನು ಏನು ಬೆಳೆಸ್ಕೊಂಡು ಹೋಗಿದ್ದೇನೆ ಅದನ್ನ ಬಂದಿರ್ತಕ್ಕಂಥವ್ರು ಎಲ್ಲರೂ ಅದೇ ಥರನೇ ಬೆಳೆಸ್ಕೊಂಡು ಹೋದ್ರು. ಯಾವುದೇ ರಾಜಕೀಯ ಬೇರೆ ಭೇದ ಭಾವಗಳಿಲ್ದರ ಅಲ್ಲಿ ಸೊಸೈಟಿ ಅಷ್ಟು ಮುಂದೆ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅದಕ್ಕೂ ನಾನು ಅವ್ರಿಗೂ thanks ಹೇಳ್ತೀನಿ. ನಮ್ಮನ್ನ ನಾವು ಕೊಟ್ಟಿರ್ತಕ್ಕಂಥ ಇದನ್ನ ಅವರು ಅದನ್ನು ಬೆಲೆ ಉಳಿಸ್ಕೊಂಡು ಆ ಸೊಸೈಟಿನ ಮುಂದುವರ್ಸಿದ್ದಾರೆ. ಮತ್ತೆ ಈಗ ನಮ್ಮ ಸುಧಾಕರ್ ರೆಡ್ಡಿ ಪಾರ್ಟಿ ಅವರಿಂದ ನಮ್ಮದು ಎಲ್ಲ ನಾಲ್ಕು ಇನಾಮಿನೇಷನ್ ಆಗಿದೆ. ಇದು ಒಂಬತ್ತು ಈಗ ಚುನಾವಣೆಯಲ್ಲಿ ಗೆದ್ದಿದೆ, ಅದು ಅದ್ಭುತವಾಗಿ ಗೆದ್ದಿದೆ. ಅದರಲ್ಲಿ ಎಲ್ಲನೂ ಅವ್ರಿಗೆ ಮೂವತ್ತು ಇಪ್ಪತ್ತು ಓಟ್ ಬಂದರೆ ನಮ್ಮ ಎಪ್ಪತ್ತೆರಡು ಎಂಬತ್ತೆರಡು ಗಂಟೆ ಓಟ್ ಗೆದ್ದಿದೆ. ಅದರಲ್ಲಿ ಇನ್ವ್ಯಾಲಿಡು ಜಾಸ್ತಿ ಆಗ್ಬಿಟ್ಟಿದೆ. ನೀನು ಎರಡು ಇನ್ವ್ಯಾಲಿಡ್ ಆಗಿದೆ. ಏಳು ಓಟ್ ಹಾಕೋದ್ರಲ್ಲಿ ಇಪ್ಪತ್ತೇಳು ಓಟ್ ಇನ್ವ್ಯಾಲಿಡ್ ಆಗಿದೆ. ಜನ ಆ ಥರ ಒಂಬ ಎಂಟು ಏಳು ಹಾಕೋದು ಎಂಟು ಒಂಬತ್ತು ಹಾಕ್ಬಿಟ್ಟಿದ್ದಾರೆ. ಬೇರೆ ಓಟೇ ಹಾಕ್ದಿರ ಸಿಂಗಲ್ ಹದಿನಾರು ಓಟು ಓಟೇ ಹಾಕ್ದಿರ ಹಾಕಿದ್ದಾರೆ. ಕನ್ಫ್ಯೂಸ್ ಆಗಿದೆ, ಓಟಿಗೆ ಜಾಸ್ತಿ ಆಗಿರೋ ಆ ದೃಷ್ಟಿಯಿಂದ. ಆ ಥರ ಹಿಂಗೆ ಸುಧಾಕರ್ ರೆಡ್ಡಿ ಮತ್ತು ಕಾಂಗ್ರೆಸ್ ಪಾರ್ಟಿಯ ಒಂದು ಅಭಿಮಾನದಲ್ಲಿ ಇವತ್ತು ಚುನಾವಣೆ ಮಾಡಿ ಇವತ್ತು ಅದ್ಭುತವಾಗಿ ನಮ್ಮ ಇವ್ರನ್ನ ಎಲ್ಲರೂ ಸೇರಿ ನಮ್ಮ ಗ್ರಾಮ ಗ್ರಾಮದ ಸದಸ್ಯರುಗಳು ಮುಖಂಡರುಗಳು ಎಲ್ಲ ಸೇರಿ ಜಯಶೀಲರನ್ನಾಗಿ ಮಾಡಿದ್ದಾರೆ.
ಸಂತೆಕಲ್ಲಹಳ್ಳಿ ಹಾಲು ಉತ್ಪಾದಕ ತಾಲೂಕು.